ಆ್ಯಕ್ಷನ್ ಸಿನಿಮಾಗಳು ಮಾಡಿ ಮತ್ತೆ ಲವ್ಗೆ ಬ್ರ್ಯಾಂಡ್ ಆಗಿದ್ದರಿಂದ ಈಗ ಒಂದು ಒಳ್ಳೆ ಕತೆ, ಒಳ್ಳೆ ಸ್ಕ್ರಿಪ್ಟು ಮತ್ತು ಒಳ್ಳೆ ಪಾತ್ರದೊಂದಿಗೆ ನಿರ್ದೇಶಕರು ಬಂದರು. ಹಾಗಾಗಿ ಈ ಸಿನಿಮಾವನ್ನು ಒಪ್ಕೊಂಡಿದ್ದೀನಿ. ಸಿನಿಮಾದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ತುಂಬ ಸ್ಟ್ರಿಕ್ಟ್ ಪೊಲೀಸ್ ಅಧಿಕಾರಿಯಾಗಿ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ಉಳಿದಾಗಿ ಸ್ಕ್ರಿಪ್ಟ್ ಎಲ್ಲನೂ ರೆಡಿ ಆಗ್ತಾಯಿದೆ. ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂಚೂರು ಡಿಸ್ಕಷನ್ ಹಂತದಲ್ಲಿರೋದ್ರಿಂದ ಇನ್ನೂ ಪೂರ್ಣ ಪ್ರಮಾಣವಾಗಿ ಸ್ಟಾರ್ ಕ್ಯಾಸ್ಟ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಇನ್ನೂ ಡಿಸೈಡ್ ಆಗಿಲ್ಲ. ಆದರೆ ಇದು ಮತ್ತೆ ಮುಂದಿನ ದಿನಗಳಲ್ಲಿ ಮುಹೂರ್ತ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಇದೊಂದು ಒಳ್ಳೆಯ ಸಂದರ್ಭ ಸರ್, ನಿಮ್ಮ ಬರ್ಡೇ ದಿನ ಮುಹೂರ್ತ ಮಾಡೋಣ ಅಂತ ನಿರ್ದೇಶಕರೆಲ್ಲ ಹೇಳಿದ್ರಿಂದ ಇವತ್ತಿನ ದಿನ ಒಂದು ಸಾಂಕೇತಿಕವಾಗಿ ಒಂದು ಮುಹೂರ್ತವನ್ನು ಮಾಡ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಒಂದು ಟೈಟಲ್ ರಿವೀಲ್ ಆಗಿರ್ಬೋದು, ಆಮೇಲೆ ಒಂದು ಫಸ್ಟ್ ಮೋಷನ್ ಪೋಸ್ಟರ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲನೂ ತುಂಬ ಪ್ರೊಫೆಷ್ನಲ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಅರಿಬರಿನಲ್ಲಿ ಏನೋ ಮಾಡಿ ಮಾಡೋದು ಬೇಡ, ಇವತ್ತು ಒಂದೊಳ್ಳೆ ದಿನ ಆಗಿರೋದ್ರಿಂದ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ತಾಯಿ ಮುಂದೆ ಒಂದು ಪೂಜೆ ಮಾಡಿ ಆಶೀರ್ವಾದ ಪಡ್ಕೊಂಡು ನಿಮ್ಮೆಲ್ಲರನ್ನು ಮೀಟ್ ಮಾಡಿ ನಿಮ್ಮೆಲ್ಲರ ಆಶೀರ್ವಾದ ತಗೊಂಡು ಚಾಲನೆ ಕೊಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಒಳ್ಳೆ ತಂಡ. ನನ್ನ ಅದೃಷ್ಟ ಏನು ಅಂದರೆ ಯಾವುದೇ ಹೊಸ ನಿರ್ಮಾಪಕರು ಬಂದ್ರೂ ಪ್ರೇಮೇ ಬೇಕು ಅಂತ ಬರ್ತಾರೆ. ಸೊ I very blessed. ಅಂದರೆ ನಿಮಗೆ ಗೊತ್ತಿರ್ಬೋದು, ನನ್ನ ಮೊದಲನೇ ಸಿನಿಮಾಯಿಂದ ಹಿಡಿದು ಇಲ್ಲಿವರೆಗೂ ಸಹ ಸಾಕಷ್ಟು ಸಿನಿಮಾಗಳೆಲ್ಲ ಹೊಸ ಹೊಸ ಬ್ಯಾನರು, ಹೊಸ ಪ್ರೊಡ್ಯೂಸರ್ಗಳು. ಆ ಹೊಸ ಬ್ಯಾನರ್ಗೆ, ಹೊಸ ಪ್ರೊಡ್ಯೂಸರ್ಗೆ, ಹೊಸ ಡೈರೆಕ್ಟರ್ಗೆ, ಹೊಸ ಟೆಕ್ನಿಷಿಯನ್ಸ್ಗಳಿಗೆ ಪ್ರೇಮ್ ಅಂದರೆ ಬಹಳಷ್ಟು ಪ್ರೀತಿ. ಸೊ ಹಾಗಾಗಿ ನಾನೇ ಮೊದಲನೇ ಹೀರೋ ಆಗಿರ್ತೀನಿ. ಸೊ ಎಲ್ಲ ಬ್ಯಾನರ್ಗಳನ್ನು ಸಹ ಇರ್ಬೋದು, ನನ್ನ ಪ್ರಾಣದಿಂದ, ನೆನಪಿರ್ಲಿಯಿಂದ, ಜೊತೆ ಜೊತೆಯಲ್ಲಿಯಿಂದ ಎಲ್ಲನೂ ನೀವು ನೋಡ್ತಾ ಬಂದರೆ ಎಲ್ಲ ಹೊಸ ನಿರ್ಮಾಪಕರು. ಹಾಗಾಗಿ ಯಾವಾಗಲೂ ನಾನು ಎಲ್ಲ ಸ್ಟೇಜ್ ಮೇಲೆ ಹೇಳ್ತಾ ಇರ್ತೀನಿ, ಹೊಸ ನಿರ್ಮಾಪಕರು ಏನಿದ್ದಾರೆ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು, ಎಂಟೈರ್ ಇಂಡಸ್ಟ್ರಿ. ಯಾಕಂದರೆ ಇವತ್ತು ಇಂಡಸ್ಟ್ರಿ ನಡೀತಾ ಇರೋದೇ ಸಹ ಹೊಸ ನಿರ್ಮಾಪಕರಿಂದ, ಹೊಸ ನಿರ್ದೇಶಕರಿಂದ, ಹೊಸ ಟೆಕ್ನಿಷಿಯನ್ಸಿಂದ. ಸೊ ಅದು ನಿಮಗೂ ಗೊತ್ತಿರೋಂಥ ವಿಚಾರ. ಸೊ ಹಾಗಾಗಿ ಒಂದು ಹೊಸ ತಂಡ ಹೊಸ ಕನಸುಗಳೊಂದಿಗೆ ಬಂದಿದೆ. ನಿಮ್ಮ ಹಾರೈಕೆ ಆಶೀರ್ವಾದ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ.
ನಿಮ್ಮ ಲುಕ್ ಯಾವ ಥರ ಇದೆ? ಏನಾರ ಚೇಂಜಸ್ಸು ಆ ಥರ?
ಚೇತನ್, ಚೇಂಜಸ್ ಇರುತ್ತೆ, ಖಂಡಿತ ಇರುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅದನ್ನು ಯಾವ ರೀತಿ ಯೂನಿಕ್ ಆಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ನಡೀತಾ ಇದೆ. ಸದ್ಯದಲ್ಲೇ ಫೋಟೋಶೂಟ್ ಎಲ್ಲ ಅನ್ಕೊಂಡಿದ್ದೀನಿ.
ವೆಯ್ಟ್ ಏನಾದ್ರು ಗೇನ್ ಮಾಡ್ಕೊಂಡು.
ಹೌದು ಹೌದು, ಅದೆಲ್ಲ ಇದ್ದೇ ಇರುತ್ತೆ. ಯಾಕಂದರೆ ಪೊಲೀಸ್ ಅಧಿಕಾರಿ ಅಂದರೆ ಯೂನಿಫಾರ್ಮ್ ಹಾಕ್ಕೊಂಡು ಆ ಟಕಿನ್ ಮಾಡಿ ನಿಂತ್ಕೊಂಡ್ರೆ ಹಂಗೆ ಅನ್ನಿಸ್ಬೇಕು, ಪ್ರೇಮ್ನ ಕರೆಕ್ಟಾಗಿ ಚೂಸ್ ಮಾಡಿದಾರಪ್ಪ ಈ ಕ್ಯಾರೆಕ್ಟರ್ಗೆ ಅಂತ. ಅದಕ್ಕೆಲ್ಲ ತಯಾರಿಗಳು ನಡೀತಾ ಇದೆ.
ಸರ್, ಲವ್ನು ಸ್ಟ್ರಿಕ್ಟ್ ಆಗಿ ಮಾಡ್ತೀರಾ?
ಸರ್
ಲವ್ನು ಸ್ಟ್ರಿಕ್ಟ್ ಆಗಿ ಮಾಡ್ತೀರಾ ಅಂದೆ.
ಲವ್ವಾ? ಇಲ್ಲ ಸರ್, ಲವ್ ಜಾಲಿಯಾಗೆ ಮಾಡ್ಬೇಕು. ಲವ್ ಸ್ಟ್ರಿಕ್ಟಾಗಿ ಮಾಡಿದ್ರೆ ಅದು ಲವ್ ಸ್ಟೋರಿ ಅನ್ನಿಸ್ಕೊಳ್ಳಲ್ಲ. ಬೇರೆ ಏನಾದರೂ?
ಸರ್, ಹಿಂದೆ ಕೂಡ ಲಾಸ್ಟ್ ಟೈಮ್ ಪೊಲೀಸ್ ಪಾತ್ರ ಕಾಣಿಸ್ಕೊಂಡಿದ್ರಿ.
ಅದರಲ್ಲೂ ಕೂಡ ಸ್ಟ್ರಿಕ್ಟ್ ಆಗೆಲ್ಲ ಮಾಡಿ ಖಡಕ್ಕಾಗಿ ಮಾಡ್ಕೊಂಡಿರ್ತಾರೆ. ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್
ಅದಕ್ಕೂ ಆ ಆ ಪಾತ್ರನೂ ಕೂಡ ಇರುತ್ತಾ? ಇದರಲ್ಲಿ ವಿಶೇಷವಾಗಿ ಏನಾದ್ರು ಇರುತ್ತಾ?
ಸರ್ ಕತೆ ಬಂದು ಎಂಟೈರ್ ಕತೆ ಬೇರೆ ಝೋನಲ್ಲಿದೆ. ಅದೇ ಬೇರೆ ಝೋನರಲ್ಲಿ ಮಾಡಿದ್ದು, ಇದು ಬೇರೆ ಝೋನರಲ್ಲಿ ಮಾಡ್ತಾ ಇರೋದು. ಸೊ ಲುಕ್ಕಲ್ಲೂ ಚೇಂಜಸ್ ಇರುತ್ತೆ, ಕತೆನಲ್ಲೂ ಚೇಂಜ್ ಇದೆ. ಆ, ಎಲ್ಲ ಥರನೂ ಆ ಸಿನಿಮಾಗಿಂತ ಈ ಸಿನಿಮಾ ವಿಭಿನ್ನವಾಗಿರುತ್ತೆ ಸರ್. ಆಮೇಲೆ ಅದು ಮಾಡಿ ತುಂಬ ವರ್ಷಗಳಾಯಿತು. ಅವತ್ತಿಂದ ಇವತ್ತಿಗೆ ನಾವು ಓ ಟಿ ಟಿಯಲ್ಲಿರ್ಬೋದು, ಥಿಯೇಟರ್ಗಳಲ್ಲಿರ್ಬೋದು, ಸಿನಿಮಾ ಅನ್ನೋದು ಬೇರೆ ಥರನೇ ಬದಲಾವಣೆ ತೊಗೊಂಡ್ಬಿಟ್ಟಿದೆ. ಅವತ್ತು ಒಂದು ಹತ್ತು ವರ್ಷದ ಹಿಂದೆ ಬಹಳಷ್ಟು ಸಿನಿಮಾಗಳು ಏನೇ ಮಾಡಿದ್ರು ನಾವು ಕಮರ್ಷಿಯಲೈಸ್ ಆಗಿ ಯೋಚನೆ ಮಾಡಬೇಕಾಗಿತ್ತು. ಆದರೆ ಇವತ್ತು ಕಮರ್ಷಿಯಲ್ ಜೊತೆನಲ್ಲಿ ನಾವು ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡಬೇಕಾಗಿದೆ. ಸೊ ಹಾಗಾಗಿ ಆ ಸಿನಿಮಾಗೂ ಈ ಸಿನಿಮಾಗೂ ಬಹಳಷ್ಟು ಚೇಂಜಸ್ ಇರುತ್ತೆ
ಸರ್. ಈಗ ಹೊಸೊಬ್ರು ಹೊಸಬ್ರು ಬಂದಾಗ ಮೊದಲನೇ ಆಪ್ಷನ್ ನಾವೇ ಆಗಿರ್ತೀವಿ ಅಂತ ಖುಷಿಯಿಂದ ಹೇಳಿದ್ರಿ. ಸೊ ಅದೇ ಎಲ್ಲೋ ಒಂದ್ ಕಡೆ ಸಾಕಷ್ಟು ಜನ ಹೀರೋಗಳಿಗೆ ನಿಮಗೂ ಆಗಿರ್ಬೋದು. ಆ ಒಂದು ಆಯ್ಕೆ ಏನಾದ್ರು ನೀವೆಲ್ಲರಿಗೂ ಓಕೆ ಅಂತ ಹೇಳ್ತೀರಾ, ಹೊಸೊಬ್ರು ಬಂದಿದ್ದಾರೆ ಮಾಡೋಣ ಅಂತ ಹೇಳಿ. ಆ ಆಯ್ಕೆಗಳಲ್ಲಿ ಎಲ್ಲೋ ಒಂದ್ ಕಡೆ ಎಡವಟ್ಟಾಗಿ ಸೋತಿರೋ ಉದಾಹರಣೆಗಳು ಜಾಸ್ತಿ ನೋಡ್ತೀವಿ ಆ ಥರ.
ಸರ್. ಆಯ್ಕೆಗಳು ಹೊಸ ನಿರ್ಮಾಪಕರಿಂದ, ಹೊಸ ನಟರಿಂದ ಅಂತ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಬ್ಯಾನರ್ಗಳಿಂದನೂ ಆಯ್ಕೆ ತಪ್ಪಾಗುತ್ತೆ. ಎಲ್ಲರೂ ಮಾಡೋದು ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಪ್ರೀತಿಯಿಂದ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದನೇ ಬರ್ತೀವಿ. ಕೆಲವೊಂದ್ಸರಿ ಪ್ರಯೋಗಾತ್ಮಕಗಳಾದಾಗ ಅದಾಗುತ್ತೆ ಸರ್, ಏನೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಯಾರೂ ಹೊಣೆ ಅಲ್ಲ. ಏನೋ ಒಂದು ತುಂಬ ಅನ್ಕೊಂಡು ಮಾಡಿರ್ತಾರೆ. ಯಾಕಂದ್ರೆ ಈ ಸಿನಿಮಾ ಮಾಡ್ಬೇಕಂದ್ರೆ ಸಾಕಷ್ಟು ಬಜೆಟ್ ಬೇಕು. ಈಗ ನಿರ್ದೇಶ ಅವರು ನಿರ್ಮಾಪಕರು ಸಹ ಪಾಪ ಎಲ್ಲಿಂದ ದುಡ್ಡು ತಂದಿರ್ತಾರೆ, ಏನು ಮಾಡಿರ್ತಾರೆ, ಎಲ್ಲಾನು ಮಾಡ್ಬೇಕಂದ್ರೆ ಸಿನಿಮಾಗಳು ಪ್ರೀತಿಯಿಂದನೇ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಬೈ ಚಾನ್ಸ್ ಎಲ್ಲೋ ಒಂದ್ ಕಡೆ ಏನೋ ಒಂದು ಆಯ್ತು ಅಂದ್ರೆ ಏನೂ ಮಾಡೋದಕ್ಕಾಗಲ್ಲ ಸರ್. ಈಗ ಗೆದ್ರೂ ಸಂತೋಷ ಪಡೋದು ನಾವೇ ಅಲ್ವಾ? ಸೊ ಸೋಲನ್ನು ಸಹ ಹಾಗೆ ಸ್ವೀಕರಿಸ್ಬೇಕು ಪಾಸಿಟಿವ್ ಆಗಿ.
Sir, day by day ತುಂಬಾ ಗ್ಲೋ ಆಗ್ತಿದ್ದೀರಾ, ಮಾಡೆಲ್ಸ್ ಅವೆಲ್ಲ ಕಲಿಸ್ತಾ ಇಲ್ಲ.
Thank you.
ಪ್ಲೀಸ್ ತಾವೇನ್ ಸರ್ ಕಲ್ಸನ
ಇಲ್ಲ ಅಂದ್ರೆ ನಿಮ್ಮಂಥವ್ರೆಲ್ಲ ಕ್ವಶನ್ ಕೇಳ್ತೀರಾ ಮೇಡಮ್ ಹೆಣ್ಮಕ್ಳು?
ಪ್ಲೀಸ್ ತಾವೇನ್ ಸರ್ ಗುಡ್ ಅಂತ ಹೇಳಿ ಸರ್ ಬರ್ತೀರಾ ದಿನ
ಏನಿಲ್ಲ ಮೇಡಮ್, ಸಿನಿಮಾ
ಎಲ್ಲ ಫಾಲೋ ಮಾಡ್ಬಿಡ್ತಾರೆ, ಎಲ್ಲ ಎಲ್ಲ ಫಾಲೋ ಮಾಡ್ಬಿಡ್ತಾರೆ.
ನಾವೇನೆ.
ಸಿನಿಮಾ ಅಂದ್ರೆ ಪ್ರೀತಿ. ಆಮೇಲೆ ಸಿನಿಮಾ ನಟ ಅಂದ್ರೆ ಸ್ಕ್ರೀನ್ ಮೇಲೆ ಬಂದಿದ್ದ ಕೂಡಲೇ ಫಸ್ಟ್ ಅಪಿರಿಯನ್ಸ್ ಕಾಣೋದು ನಮ್ಮ ಮುಖ, ಮೈ, ಅದನ್ನೇ. ಸೊ ಅದನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದು ಒಂದು ಆಸೆ ಮೊದಲಿಂದಾನು. ಸೊ ಹಾಗಾಗಿ ಪ್ರತಿದಿನ ವರ್ಕೌಟು, ಡಯಟ್ ಎಲ್ಲಾನು ನಡೀತಾ ಇರ್ತದೆ. ನೋಡಿ, ಈ ಥರ ಹೊಸ ನಿರ್ದೇಶಕರೆಲ್ಲ ಬಂದು ಪ್ರೇಮ್ ಅವರೇ ಬೇಕು ಅಂತ ಏನೋ ಕೇಳ್ತಾರೆ ಅಂದ್ರೆ ಅದು ಒಂದು ಕಾರಣ ಇರ್ಬೋದು. ಸೊ ಯಾವಾಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಾರೆ ಅಂತ. ಆಮೇಲೆ ಗುಟ್ಟು ಕಾರಣ ಎಲ್ಲ ಏನೂ ಇಲ್ಲ ಮೇಡಮ್, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸ್ವಲ್ಪ ಜಾಸ್ತಿ ಇದೆ, ಬಹುಶಃ ಅದೇ ಇರ್ಬೋದು ಅನ್ಸುತ್ತೆ.
ಡೈರೆಕ್ಟರ್ ಸರ್, ನಿಮ್ಮ ಅನುಭವ ಏನು ಸರ್? ಹಿಂದೆ ಎಲ್ಲೂ ವರ್ಕ್ ಮಾಡಿದ್ರೆ, ಎಷ್ಟು ಸಿನಿಮಾಗಳಿಗೆ ಕೋ ಡೈರೆಕ್ಟರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ರೆ?
ಇಲ್ಲ, ಯಾಕೆ ವಾಸುಕಿ ವೈಭವ್ನ ಈ ಸಿನಿಮಾಗೆ ನಾವು ಮ್ಯೂಸಿಕ್ ಡೈರೆಕ್ಟರ್ ತಗೊಂಡ್ವಿ ಅಂದ್ರೆ, ಸಿ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅನ್ಕೊಂಡಿದ್ದೆ, ಒಬ್ಬ ಮಾಸ್ ಹೀರೋ ಆಗಿ ನಾನು ಎಂಟ್ರಿ ಕೊಡ್ಬೇಕಂತ ಅನ್ಕೊಂಡಿದ್ದೆ. ಆದರೆ ನನಗೆ ಲವ್ ಬ್ಯಾಕ್ಡ್ರಾಪ್ ಇರುವಂಥ ಸಿನಿಮಾಗಳು ಹೆಚ್ಚಿಗೆ ಸಿಕ್ಕಿದ್ರಿಂದ ಜನನೂ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು. ಸೊ ನಾನು ಲವ್ ಲಿಸ್ಟರ್ ಆಗಿ ಲವ್ ಸಿನಿಮಾಗಳಿಗೆ ಅಷ್ಟೇ ಬ್ರ್ಯಾಂಡ್ ಆಗ್ಬಿಟ್ಟೆ. ಬಟ್ ಈ ಕ್ಲಾಸ್ ಆಗಿ ಬರಬೇಕು ಅನ್ನೋರ್ ಮನ್ಸಲ್ಲೆಲ್ಲ ಒಂದು ಮಾಸ್ ಆಗಿ ಏನಾದರೂ ಮಾಡಬೇಕು ಅನ್ನೋ ತುಡಿತ ಯಾವಾಗಲೂ ಇರುತ್ತೆ. ಅದೇ ರೀತಿ ಯಾರ್ಯಾರು ಮಾಸ್ ಹೀರೋಗಳಿದ್ದಾರೆ ಅವ್ರಿಗೂ ಸಹ ಒಂದು ಕ್ಲಾಸ್ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಕಲ್ಟ್ ಇದ್ದೇ ಇರ್ತದೆ. ಸೊ ಅದಕ್ಕೆ ನಾನು ಹೇಳಿದೆ, ನಾನು ಹಿಂಗೆ ಅನ್ಕೊಂಡು ಬಂದೆ ಕಣೋ, ನನ್ನ ಮನ್ಸಲ್ಲಿ ಒಂದು ಮಾಸ್ ಸಿನಿಮಾ ಮಾಡಬೇಕು ಅಂತ ಇತ್ತು. ನೀನು ಸಹ ಬರೀ ಕ್ಲಾಸ್ ಸಿನಿಮಾ ಕ್ಲಾಸ್ ಸಿನಿಮಾ ಅಂತಿದ್ದಾರೆ. ಅದಕ್ಕೆ ನಾನು ನಮ್ಮ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆಲ್ಲಾನು ಹೇಳಿದೆ, ಸರ್ ಯಾರು ಕ್ಲಾಸ್ ಅನ್ಕೊಂಡಿರ್ತಾರೋ ಮನ್ಸಲ್ಲಿ ಏನೋ ಒಂದು ಮಾಸ್ ಮಾಡಬೇಕು ಅನ್ಕೊಂಡಿರ್ತಾರೆ ಸರ್. ಸೊ ಇವತ್ತರೆಗೂ ಯಾವುದು ಮಾಡಿಲ್ಲ, ನಮ್ಮ ಸಿನಿಮಾ ಅಂದರೆ ಒಂದು ಪ್ರಯೋಗ ಆಗಲಿ. ಯಾಕಂದರೆ vasuki is a very potential ಇರೋವಂಥ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಮಾಡ್ತಾನೆ ಅಂತ ಹೇಳಿ. ಸೊ ನನ್ನ ನಂಬಿಕೆನ ಉಳಿಸ್ಬೇಕು ನೀನು, ಮಾನ ಮರ್ಯಾದೆ ಎಂಟೈರ್ ಟೀಮ್ಗೆ.